ಆ ವಾಲ್ಮೀಕಿ ರಾಮಾಯಣವನ್ನು ಎಲ್ಲ ಹೇಳ್ತಾನೆ. ವಾಲ್ಮೀಕಿ, ನಿನ್ನಿಂದ ಈ ಶ್ರೀರಾಮಚಂದ್ರನ ಬಗ್ಗೆ ನೀನು ಖಂಡಿತವಾಗಿ ಯೋಚನೆ ಮಾಡಿ ಒಂದು ಕಾವ್ಯವನ್ನು ಬರೀಬೇಕು ಅಂತಂದು ಒಂದು ಆಶೀರ್ವಾದ ಪೂರ್ವಕವಾಗಿರ್ತಕ್ಕಂಥ ವಿಷಯವನ್ನು ತಿಳಿಸಿ ಅದೃಶ್ಯ ಆಗ್ತಾನೆ. ಯೋಚನೆ ಮಾಡ್ತಾನೆ ವಾಲ್ಮೀಕಿ, ಅರೇ ರೇ, ಎಂಥ ವಿಷಯವನ್ನು ನನಗೆ ನಾನು ಬರೀಬೇಕಾಗಿರ್ತಕ್ಕಂಥ ವಿಷಯದ ಬಗ್ಗೆ ಪೀಠಿಕೆಯನ್ನು ಕೊಟ್ಟು ಹೋಗ್ಬಿಟ್ಟಿದ್ದಾನೆ ಯಾರು? ನಾರದ ಅಂತಂದು ಯೋಚನೆ ಮಾಡ್ತಾ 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 ತನ್ನ ಕುಟೀರಕ್ಕೆ ಹೋಗ್ತಾನೆ. ತನ್ನ ಕುಟೀರಕ್ಕೆ ಹೋಗಿ ಸಂಜೆ, ಅದು ಸುಮಾರು 5 ಗಂಟೆ, ಆ ಸಂದರ್ಭದಲ್ಲಿ ತನ್ನ ಶಿಷ್ಯ ಭರದ್ವಾಜ ಮಹರ್ಷಿ, ಎಂಥ ದೊಡ್ಡವರು, ಭರದ್ವಾಜ ಮಹರ್ಷಿ ಜೊತೆಯಲ್ಲಿ ಆ ವಾಲ್ಮೀಕಿ, ನಾವು ತಮಸಾ ನದಿಗೆ ಹೋಗೋಣ, ಅಲ್ಲಿ ಇರ್ತಕ್ಕಂಥ ನದಿಯಲ್ಲಿ ಸ್ನಾನ ಮಾಡ್ಕೊಂಡು ಬರೋಣ ಅಂತಂದು ಇದನ್ನೇ ಯೋಚನೆ ಮಾಡ್ತಾ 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 ಇಬ್ಬರು ಜೊತೆಯಲ್ಲಿ, ಭರದ್ವಾಜ, ನನಗೆ ಕಟ್ಕೊಳ್ಳೋದಕ್ಕೆ ಬೇಕಾಗಿರೋ ಪಂಚೆ ಎಲ್ಲ ಇದೆಯಲ್ಲಪ್ಪ, ಅದೆಲ್ಲ ತಗೋ ಬಾ ನನ್ನ ಜೊತೆಲಿ. ಶಿಷ್ಯನನ್ನು ಕರ್ಕೊಂಡು ತಮಸಾ ನದಿಗೆ ಹೋಗ್ತಾನೆ. ತಮಸಾ ನದಿ ನೋಡ್ತಾನೆ, ಸ್ವಚ್ಛವಾಗಿ ನಿರ್ಮಲವಾಗಿರ್ತಕ್ಕಂಥ ನೀರು, ತಣ್ಣಗಾಗಿರ್ತಕ್ಕಂಥ ನೀರು. ಆ ನಿರ್ಮಲವಾಗಿರ್ತಕ್ಕಂಥ ಆ ಜಲವನ್ನು ನೋಡಿದ ತಕ್ಷಣನೇ ವಾಲ್ಮೀಕಿಗೆ ಅನಿಸ್ತೆ, ಮಹಾತ್ಮರು ಅಂದ್ರೆ ಅಂತಃಕರಣ ಇಷ್ಟು ನಿರ್ಮಲವಾಗಿರ್ತಕ್ಕಂಥವನು ನಿಜವಾಗಿರ್ತಕ್ಕಂಥ ಮಹಾತ್ಮ. ಯಾರ ಮನಸ್ಸಿನಲ್ಲಿ ಆದರೆ ಕಾಮ ಕ್ರೋಧಾದಿ ಮತ್ಸರಗಳು ಇಲ್ಲವೋ, ನಿರ್ದೋಷಂ ಹಿ ಸಮಂ ಬ್ರಹ್ಮ, ದೋಷರಹಿತವಾಗಿರ್ತಕ್ಕಂಥ ಯಾವ ಪ್ರತಿಫಲನಕ್ಕೆ ಯೋಗ್ಯವಾಗಿರ್ತಕ್ಕಂಥ ವಸ್ತುವಿದೆಯೋ ಅದು ನಿಜವಾಗಿಯೂ ಅಂತಃಕರಣ ನಿರ್ಮಲವಾಗಿರ್ತಕ್ಕಂಥದ್ದು ಬ್ರಹ್ಮವಸ್ತುವು ಸಮಾನ.